ಅಯ್ಯವ್ವ, ಕೆಟ್ಟ ಸುಸ್ತಾಗಕತ್ತ ಬಿಡು. ಹೊಲ್ದಾಗ ಕೆಲಸ ಮಾಡಿ ಬಂದು ಅಯ್ಯವ್ವ ಕೆಟ್ಟ ಬ್ಯಾಸರ ಹೊಡ್ಯಾಕತ್ತ. ಅಲ್ಲ, ಇವ್ರು ಹೊಲ್ದಾಗ ಇರ್ಲಾರ್ದ ಎಲ್ಲಿ ಹೋಗಿದ್ದಾರೆ? ಮನ್ಯಾಗ ಕುಂತಾರ ಏನ? ಒಂದು ಈಟ್ ಸುಧಾರಿಸ್ಕೊಂಡು ತಗೊಂತೇನೆ ಕೈ. ಹಾ, ಏನ ದೊಡ್ಡ ಯಜಮಾನಿ ಗತಿ ರಾಣಿ ಗತಿ ಕುಂತ ಬಿಟ್ಟಿ ಉಯ್ಯಾಲಿ ಮ್ಯಾಗ? ಅಯ್ಯ ಅತ್ತೇರ, ನಾನು ಯಜಮಾನಿ ಅಲ್ಲ ಈ ಮನಿಗೆ. ಈ ಮನಿಗೆ ಯಜಮಾನಿ ನಾನು. ನಾ ಕುಂದ್ರಬೇಕಲ್ಲ, ನೀ ಎದಕ್ ಕುಂತೀಯ? ನಾಳೆ ನೀವು ಸತ್ ಗುಟ್ಟಕ್ ಕುಂತ್ರಂದ್ರ ಆಮೇಲಿಂದ ಈ ಮನಿಗೆ ಯಜಮಾನಿ ನಾನು, ಗೊತ್ತನ್ರಿ? ಊರ್ ಬೆಂಡ್ಲಿ. ಹಾ, ರೊಕ್ಕ ಕೊಡು ಮೊದ್ಲು, ರೊಕ್ಕ ಕೊಡು. ನಿನ್ ಕುಟ್ಟ ಆಮೇಲೆ ಮಾತಾಡ್ತೇನೆ. ರೊಕ್ಕ ಕೊಡೇ. ರೊಕ್ಕ? ನಾನೇನ್ ದಿನಗೂಲಿ ಕೆಲ್ಸಕ್ಕೆ ಹೋಗಿದ್ನೆ ಇವತ್ತಿನ ಪಗಾರ ತಂದು ನಿಮ್ ಕೈಯಾಗ ಕೊಡಾಕ? ನಾ ಎಲ್ಲಿಂದ ರೊಕ್ಕ ತರ್ಲಿ? ನಮ್ಮ ಹೊಲಕ್ಕೆ ನಾ ದುಡ್ಯಾಕ ಹೋಗಿನಿ. ಇಲ್ಲೋಡ, ಬಾಳ ಬಾಳ ಮಾತಾಡ್ತಿ. ಏನ ನನ್ನ ಕೈ ಚೀಲ್ದನ್ ರೊಕ್ಕ ಕೊಡು ಅಂತ ಕೇಳಿದ್ ನಿನಗ? ಕೈ ಚೀಲ್ದನ್ ರೊಕ್ಕನ? ಯಾರ ರೊಕ್ಕ ರೀ ಅತ್ತೀರ? ನಾ ತಗೊಂಡಿಲ್ಲಪ್ಪ. ನಿಮ್ ಚೀಲ್ದನ್ ರೊಕ್ಕ ನಿಮ್ ಕಡೆನೇ ಇರ್ಬೇಕಲ್ಲ, ನನ್ ಕಡೆ ಯಾವಾಗ ಕೊಟ್ಟಿದ್ರಿ? ಇರೋಡ, ಬಾಳ ಗುಳ್ಳಿ ಹಂಗ್ ನಾಟಕ ಮಾಡ್ಬೇಡ. ಈ ಎಲ್ಲಡಿಕಿ ಚೀಲದಾಗ ಬೆಳಗ್ಗೆ 2000 ರೂಪಾಯಿ ಇಟ್ಟಿದ್ದೆ ನಾನು. ಏನ ಬೆಳಗ್ಗೆ ನೀನು ಹೊಲಕ್ಕೆ ಹೋಗಿದ್ದಿಲ್ಲ, ಇದನ್ನ ತಗೊಂಡ್ ಹೋಗಿ ಏನ ಅತ್ತಾಗಿಂದ ಅತ್ತಾಗ? 2000 ರೂಪಾಯಿ ರೊಕ್ಕ ಇಲ್ಲ ಇದ್ರೊಳಗ. ಮರ್ಯಾದಿಂದ ರೊಕ್ಕ ಕೊಟ್ಟಿ ಚಲೋ ಆತ, ಇಲ್ಲ ಅಂದ್ರೆ ನಿಮ್ಮ ಅಪ್ಪನ ಮನೆಗೆ ಓಡಿಸ್ತೇನೆ ನಿನ್ನ. ಅತ್ತೆಯರ, ಆಕೆ ಆತ ನಾ ಆತ ಇಬ್ರು ಆ ರೊಕ್ಕ ಮುಟ್ಟಿಲ್ಲ. ಯಾಕೆ ಹಂಗ ಮಾತಾಡ್ತೀರಿ? ಯಾಕ ಏ ಬೆಂಡ್ಲಿ, ನಿನ್ ಸುದ್ದಿ ಬಿಟ್ಟು ಅಕ್ಕಿನ ಕೇಳಕತ್ತೀನಲ್ಲ, ಅದಕ್ಕೆ ನಿನ್ ಗುರಿ ಬಿತ್ತನ? ಆ ಆಕೆ ನಿನ್ ಸ್ವಂತ ತಂಗಿ ನೋಡು, ಪರ ವಹಿಸ್ಕೊಂಡ್ ಬರ್ತಾಳೆ ಆಕಿ, ಪರ ವಹಿಸ್ಕೊಂಡು. ಬಾಯಿ ಮುಚ್ಕೊಂಡು ಕುಂತಿ ಚಲೋ ಆತಿಲ್ಲ, ತಗೋತೇನೆ ನಿನಗೆ ಎಟ್ಗೆರ್ವು ಹಂಗ ಅಲ್ಲ ಮತ್ತೆ. ಸುಮ್ಮನಿರು, ಆಕಿನ ಕೇಳಕತ್ತೀನಿಲ್ಲ, ಆಕಿ ಉತ್ತರ ಕೊಡ್ತಾಳ ಅದಕ್ಕೆ. ಆಕಿ ತಗೊಂಡಿದ್ದು ಬಿಟ್ಟಿದ್ ನೀ ನೋಡಿ ಏನ? ಯಾಕ ನೀ ಸುಮ್ನಿರ್, ನಾನು ಮಾತಾಡ್ತೇನೆ. ನೀ ಯಾಕೆ ಸುಳ ಮೈ ಮಾತಾಡಿ ಬಾಯಿ ಕೆಡಿಸ್ಕೊಂತಿ? ಕುಂದ್ರ ಸುಮ್ಮನೆ. ಹಾ, ಈಗ ಕುಂತಿ ಇಲ್ಲ, ತಣ್ಣಗೆ ಹಂಗೆ ಕುಂದ್ರ. ಒಳಗೇನಾರ ಹೊರೆ ಬದುಕಿದ್ರ ಮಾಡಿ ಹೋಗು. ಮಾಡ್ತೀನಿ ತೋರಿ ಅತ್ಯಾರ, ನಾನ ಮಾಡೋದಲ್ಲ, ಎಷ್ಟೊತ್ತಾದ್ರೇನು ನಾವ ಮಾಡೋದು. ಮಾಡ್ತೀವಿ ತೋರಿ, ನೀವು ಮೊದ್ಲು ಮಾತಾಡ್ರಿ. ಭಾಳ ಕಲ್ತಿ ಮಾತಾಡಕ ಇರ್ಲಿ, ನಿನ್ ಕೂಟ ಆಮ್ಯಾಗ ಮಾತಾಡ್ತೀನಿ. ಹೇ, ಈ ರೊಕ್ಕ ಕೊಡು ಮೊದಲು. ಬೆಳಗ್ಗೆ ಎದ್ದು ಕೆಲ್ಸಕ್ಕೆ ಹೋಗಿತ್ತ ಮುಂಚೆ ಇದ್ರಾಗ ಇದ್ದಿದ್ದು ರೊಕ್ಕ ತಗೊಂಡೋಗಿ. 2000 ರೂಪಾಯಿ ಇಟ್ಟಿದ್ದೆ, ಇದೇ ಜಾಗದಾಗ ಇಟ್ಟೋಗೇನಿ. 1 ರೂಪಾಯಿ ಇಲ್ಲಿ ಈಗ ಅದ್ರಾಗ. ಯಾರು ಮುಟ್ತಾರ ಈ ಮನ್ಯಾಗ ರೊಕ್ಕನ? ಆಕಿನ ಕೇಳಿದೆ, ಆಕಿ ಅಯ್ಯೋ ಅಯ್ಯೋ ಹತ್ತು ಕರ್ದು ರಂಪ ರಾಮಾಯಣ ಮಾಡಿದ್ಲು, ನಂಗೆ ಗೊತ್ತೇ ಇಲ್ಲ ಅಂದ್ಲು. ಈಗ ಉಳ್ದಕ್ ನೀನ ನಮ್ಮನೆ ಚಾರ್ಸೋ ಬೀರ್ಸ್ ಕೈಯನ್ ಕಾಲಾಗ ಕಾಲನ್ ಕೈಯಾಗ ಮಾಡಾಕಿ ಅಂದ್ರೆ ನೀನೇ. ಬಾಲ ಬಂಗಡಿ ಭಾಳ ಆಟ ಆಡ್ತೀನಿ ನೀನು. ನೀನ ಏನ ಮಾಡಿರ್ಬೇಕು. 2000 ರೂಪಾಯಿ ರೊಕ್ಕ ಹತ್ತಿರ ನಾ ಕೊಡಲ್ಲ. ಎಲ್ಲಿದ್ ಬಂತ ರೊಕ್ಕ? ಹಾ, ತಗೊಂಡು ಹೋದಲ್ಲ. ಅಯ್ಯೋ ಅತ್ತಿಗೆಮ್ಮ, ಎಷ್ಟು ಹುಡುಕ್ಯಾಡಿದ್ಲ ನಮ್ಮವ್ವ, ನೀವ್ ಯಾಕೆ ತಗೊಂಡಿರೋದನ್ನ? ನೋಡ್ಲಾ, ನನ್ನ ಕೈ ಚೀಲದಂದ್ 2000 ರೂಪಾಯಿ ಕದ್ದಾಳಿ ನೀ ಅಂತಿ. ಅಲ್ಲ, ಅದು ಎಲ್ಲಿದ್ ಬಂತ್ರಿ ಅತ್ತಿಯಾರ ರೊಕ್ಕ ನಿಮ್ ಕಡೆ? ಹೊಲ್ದಂದ ಮುಳಗಾಯಿ ಹರಿದಿದ್ ರೊಕ್ಕ, ನಾನ್ ಬಡ್ಡಿಗೆ ಬಿಟ್ಟಿದ್ ರೊಕ್ಕ. ಮತ್ತ ಹೊಲ್ದಾಗ ದುಡ್ದಿದ್ ನಾವ ಅಲ್ಲ, ನಮ್ಗ ಸೇರ್ಬೇಕನ ಅದು? ಆದ್ರೂ ನಾವು ತಗೊಂಡಿಲ್ ಬಿಡ್ರಿ. ನೀವು ಕೇಳಿದ್ದಕ್ಕೆ ಹೇಳಕತ್ತೀನಿ. ದುಡಿಯೋರು ನಾವು ಕಷ್ಟಪಟ್ಟು ರೊಕ್ಕ ಯಾಕೆ ಕದಿಬೇಕು ನಿಮ್ಮ ಅಂತೇಳಿ? ಆ ನಾನು ಅದ್ರದ್ದು 1 ರೂಪಾಯಿ ನೋಡಿಲ್ಲ. ನೋಡಿದ್ರ ನನ್ನ ಮ್ಯಾಗ ಬರಾಕತ್ತೀರಿ ನೀವು. ಯಾಕ ಈ ಮನ್ಯಾಗ ನಾನು ನಮ್ಮ ಅಕ್ಕ ಇಬ್ರ ಅದೀವನ? ಯಾಕ ಇವ್ರು ನಿಮ್ಮ ಮಕ್ಳು ಅದಾರ, ಬ್ಯಾಡ ಅಂದ್ರೆ ನಿಮ್ಮ ಮಗಳು ಬಂದಾಳ, ಮೊಮ್ಮಕ್ಳು ಅದಾವು, ಅವ್ರೇನ್ರ ತಗೊಂಡಾರ ಒಂದ್ ಮಾತು ಕೇಳ್ರಿ. ಅವು ನನ್ನ ಮಗಳ ಏನ ಆಕ್ಯಾಕ್ ಮುಡ್ತಾಳ ನನ್ನ ರೊಕ್ಕನ? ಆಕಿ ಈ ಮನ್ಯಾನ ಕೇಕ್ ಕದಿತಾಳನ? ಆ ಮನ್ಯಾನ ರೊಕ್ಕ ಕದ್ಯಾಕ ಆಕಿಗೆ ಬಂದತಂತ ದರ್ದ್? ಗಂಡನ ಮನೆ ರಾಣಿಗತೆ ಅದಾಳ ಆಕಿ ಬೇಕಾದಂಗ. ನಾನು ಅಂತವೆಲ್ಲ ಕಲ್ಸಿಲ್ಲ ಆಕಿಗೆ. ಮತ್ ನಾನೇನು ಊರಾನಕ್ಕೇನು? ನಾನು ಇದ ಮನ್ಯಾನಕ್ಕೆ. ನನ್ನ ಮನ್ಯಾನ ರೊಕ್ಕ ನಾ ದುಡಿದು ನಿಮ್ಮ ಕೈಯಾಗ ಕೊಟ್ಟಿರೋ ರೊಕ್ಕನ ನಾ ಯಾಕೆ ಕದಿಲಿ? ನಾ ಹೊಲ್ದಾಗ ಹೋಗಿ ದುಡಿಯೋದಕ್ಕಲ್ಲ, ನಾನು ನಮ್ಮ ಅಕ್ಕ ನನ್ನ ಗಂಡ ನಾವೆಲ್ಲ ಹೊಲ್ದಾಗ ದುಡಿಯೋದಕ್ಕಲ್ಲ ನಿಮ್ಗೆ ರೊಕ್ಕ ಬರೋದು? ನಾ ಯಾಕೆ ಕದಿಲಿ? ನೋಡ್ರಿ ಅತ್ತಿಯಾರ, ಸುಮ್ ಸುಮ್ಮನೆ ಜಗಳ ತೆಗ್ಯಾಕ ಹೋಗ್ಬೇಡ್ರಿ. ನಾನು 1 ರೂಪಾಯಿ ಮುಟ್ಟಿಲ್ಲ. ಸುಮ್ ಸುಮ್ಮನೆ ನೀವು ಕಿರಿಕಿರಿ ಮಾಡಾಕತ್ರ ನನ್ನ ಬಾಯಾಗು ಬೇರೆ ಮಾತು ಬರ್ತಾವು.
ಏಯ್, ಏನ ಏನ್ ಜೋರ್ ಮಾಡ್ತೀನಿ ನಮ್ಮವ್ಗ? ಆ ರೊಕ್ಕ ತಗೊಂಡಿದ್ರು ಕೊಟ್ಬಿಡೆ, ತಗೋಲಾರ್ದ ಅಂತಾಳ ಅನ್ನಕಿ.
ನೀ ಯಾ ಸೀಮೆ ಗಂಡ ನೀನ? ಕಟ್ಕೊಂಡ್ ಹೆಂಡತಿ ಕಳ್ಳಂತಿಯಲ್ಲ ನೀನು. ಯಾರ ಅನ್ನಕತ್ರ ನಾನು ಹೆಂಡತಿಗೆ ಹಂಗ ಅನ್ಬೇಡ್ರಿ ಅಂತ ಹೇಳ್ಬೇಕು. ನೀನು ನಿಮ್ಮ ಅವ್ವನ್ ಕುಟ್ ಸೇರ್ಕೊಂಡು ಸೋ ಅಂತೀಯನ? ಹೌದು, ಹೊಲ್ದಾಗ ನಿಂತು ದುಡಿಯೋದ್ ಬಿಟ್ಟು ಎತ್ತಾಗ ಹೋಗಿದ್ದೆ ಎರ್ಗ್ಯಾಡಕ ಪಿರ್ಗಿ ನಾಯಿ ಹಂಗ? ಎಲ್ಲೋಗಿದ್ರಿ ಎಲ್ಲೋಗಿದ್ರಿ? ಮತ್ ನೋಡ್ರಿ, ಮತ್ತ ನೆಟ್ಟಗ ಹೊಲ್ದಾಗ ಬಂದು ದುಡ್ದು ಬಾಳೆ ಮಾಡೋದು ಗೊತ್ತಿಲ್ಲ. ಏ ಮತ್ತೆ ಯಾವ ಸಿಕ್ಕಿರ್ಬೇಕು, ಬೆನ್ನ ತಗೊಂಡು ಹೋಗಿದ್ರೆ ನನಗೆ ಯಾಕೆ ಹಂಗ ಅನ್ಸಕತ್ತತಿ? ನಿಮ್ದ ನಿಮಗೆ ಗೊತ್ತಿಲ್ಲ, ನಂದೇನ್ ಹೇಳ್ತೀರಿ? ಆ ನಾ ಕದ್ದಿದ್ ನೋಡಕ್ ಬಂದಿದ್ದೆ ನೀನು? ಏನ್ ನಿಮ್ಮ ಅವ್ವ ನೋಡ್ಯಾಳ? ಯಾರು ನೋಡ್ಯಾರ? ತಣ್ಣಗಿದ್ರಿ ಚಲೋ ಆತ, ಇಲ್ಲಾಂದ್ರೆ ಪೊಲೀಸ್ ಕಂಪ್ಲೇಂಟ್ ಕೊಡ್ತಾನಿ. ವರದಕ್ಷಿಣೆ ಆಸೆಕ ನನಗೆ ಭಾಳ ಕಿರಿಕಿರಿ ಮಾಡಾಕತ್ತಾರ ಅಂತೇಳಿ ಕರ್ಕೊಂಡ್ ಬರ್ಲೇನ? ನಮ್ಮ ಅಕ್ಕ ನಾನು ಇಬ್ರು ಹೋಕ್ಕೇವ್ ನೋಡ. ರೂಪಾಯಿ ನಾ ಮುಟ್ಟಿಲ್ಲ. ಕಳ್ಳಿ ಗಿಳ್ಳಿ ಅಂತಂದ್ರ ಮತ್ತೆ ನಾ ಸುಂಬಡ ಮಗಳಲ್ಲ. ಯವ್ವ, ಎಂತ ಜೋರದಾಳ್ ಬಿವ ಈಕಿ. ಏನ್ ನೋಡವ, ಎಂತ ತಂದು ಕಟ್ಟ್ಯಾರ ನನ್ನ ಮನೆಗೆ. ಊರ್ ಬೆಂಡ್ಲಿ ಕಳ್ರು ಪೊಲೀಸರು ಅಂತಾಳಲ್ಲ ಇವ. ಊರಾಡಿ ಬಿಟ್ಟಿ, ರೊಕ್ಕ ತಗೊಂಡಿಲ್ಲ ಅಂತ ನಾಟಕ ಮಾಡಿಬಿಟ್ಟಲ್ಲ ನೀನು. ಹಾ, ಹಂಗ ತಿಳ್ಕೊ ಹೋಗ್ರಿ. ಹೇಳಿದ್ರೆ ನೀವಂತೂ ನಂಬುವಲ್ರಿ. ನಿಮ್ಗೇನು ನಾನು ಇನ್ನೇನು ಕೈಯಾಕ ಕಡ್ಡಿ ಕೊಟ್ಟು ನಂಬಿಸ್ಬೇಕಾಗೈತಿ? ನನಗೇನು ಹರ್ಕತ್ ಬಿದ್ದಿಲ್ಲ. ನಮ್ಮ ಅಕ್ಕ ನಾ ಆತು ಮುಟ್ಟಿಲ್ಲ. ಭೂತಪ್ಪನ ಗುಡಿ ಐತಿ, ಸೀದಾ ಹೋಗ್ರಿ, ಒಂದಿಷ್ಟು ಖಾರ ಅರೀರಿ, ಅರದ್ ಭೂತಪ್ಪನ ಬೇನಿಗೆ ಹಚ್ಚಿ ಬರ್ರಿ. ಯಾರು ನನ್ನ ರೊಕ್ಕ ಕದ್ದಾರ ವಾರದಾಗ ರಕ್ತ ಖಾರಿ ಸಾಯ್ಬೇಕವ್ರ ಅಂತೇಳಿ ಹಚ್ಚಿ ಬರ್ರಿ. ಅದ್ಗೆಮ್ಮ, ಅದೆಲ್ಲ ಮಂತ್ಯಾನಕ್ ಚಲೋ ಅಲ್ಲದ, ಹಂಗೆಲ್ಲ ಹಚ್ಚಬಾರ್ದು. ಮನ್ಯಾಗ ಸಣ್ಣ ಮಕ್ಳದ್ ಇರ್ತಾವ, ಕೆಟ್ಟದಕ್ಕತ್ತದ, ಅದೆಲ್ಲ ಹಚ್ಚಬಾರ್ದು. ಯವ್ವ, ನೀ ಅದೆಲ್ಲ ಮಾಡಬೇಡವ ಸುಮ್ಮನೆ. ಯಾಕತ್ತ 2000 ರೂಪಾಯಿ ಸಲ ಮಂತ್ಯಾನ್ ತಕೊಳ್ಳೋದು ಬೇಡ ಬೇಡ. ತಗೊಂಡಾರಲ್ಲ, ತಗೊಂಡ್ ತಿಂದು ಉದ್ದಾರ ಆಗ್ಲಿ ಬಿಡು ಹೋಲ್. ಇಲ್ಲೋಡ, ನೀ ಭಾಳ ಮಾತಾಡಕತ್ತೀಯ ನಾದ್ನಿ ಅಂತೇಳಿ ನಾನು ಭಾಳ ಸಹಿಸ್ಕೊಂಡು ಹೊಂಟನಿ. ನೀನು ನಮ್ಮ ಮನೆಗೆ ಬಂದೆನ, ತಿಂದೆನ, ಉಂಡೆನ, ಇದ್ದೆನ, ಹೋದೆನ ಅಂತ ಅಟ್ಟ ಇರ್ಬೇಕು. ಅದನ್ನ ಬಿಟ್ಟು ಮನ್ಯಾಗಿದ್ದ ಸೊಸ್ತ್ಯಾರಿಗೆ ಕಳ್ಳ ಅನ್ನೋದು, ಆ ಬಾಯಿಗೆ ಬಂದಾಗ ಮಾತಾಡೋದು, ನಮ್ಮಂತೆಲ್ಲ ಆಟ ಕಟ್ಟೋದು, ಇದೆಲ್ಲ ಇಟ್ಕೋಬೇಡ. ಹೇಳಾಕತ್ತೇನೆ ಕೇಳು. ನಾಳೆ ನಿಮ್ಮ ಸತ್ ಕಾಲಕ್ಕೆ ಇಲ್ಲಿಗೆ ಬರ್ಬೇಕು ಹೋಗ್ಬೇಕು. ಒಂದ್ ಚರಿಗೆ ನೀರಾರ ನಾವು ಕೊಡಂಗ್ ಇಟ್ಕೊ ನೀನು. ಇಲ್ಲ ಅಂದ್ರೆ ಮತ್ತೆ ನೋಡಿ ಒಳಗು ಬಾ ಅನ್ನಂಗಲ್ಲ ಮತ್ತೆ ಆಮೇಲೆ ನಿಮ್ಮ ಸತ್ ಕಾಲಕ್ಕೆ. ಏನ್ ನಿಮ್ಮವ್ ಏನೇನು ಏನು 25 ವರ್ಷಗಟ್ಲೆ ಬದುಕಲ್ಲ, ಇನ್ನೊಂದು 5-6 ವರ್ಷ ಬದುಕ್ಬೋದು ಅಟ್ಟೆ. ಹಾಂ, ಆಮ್ಯಾಗ ನೋಡಿ ಏನು ಮಾಡ್ತೀಯ? ಅಯ್ಯೋ ಊರ್ ಬೆಂಡ್ಲಿ, ನಾನ ಸಾಯಿಲ್ಲ ಅಂತ ಆಸೆ ಪಡ್ತೀಯ ನೀನು? ಏ ನೋಡ್ಲಾ ನೋಡ್ಲಾ, ಹೆಂಗ್ ಮಾತಾಡ್ತಾಳ ನಿನ್ ಹೆಂಡತಿ. ಚಬಕ ತಗೋರ್ಲ, ನಾ ಕಿಕ್ಕರ್ಸ್ಲಾ, ಹೊಡಿಲಾರ್ದ ಭಾಳ ದಿನ ಆಗೈತೆ ಆಕಿಗೆ. ಬಂದಾಗಿಂದ ಬಿದ್ದಿಲ್ಲ, ಅದಕ್ಕೆ ನಾಟಕ ಮಾಡ್ತಾಳ.
ಏ ಹೋಲ್ ಬಿಡವ, ಆಕಿನ್ ಏನ್ ಹೊಡಿತೀಯ ತಗ? ಆಕಿನ್ ಹೊಡ್ಯೋದು ನಾಯಿ ಹೊಡ್ಯೋದು ಸಮ. ಏನಾರ ಮಾತಿಗೆ ಮಾತು ಮಾತಾಡ್ತಾಳ ಬಾಯಿಗೆ ಬಂದಂಗ. ಆಕಿ ಕುಟ್ಟಿ ಏನ್ ಮಾತಾಡ್ತಿ? ಸುಮ್ನೆ ಹೋಗ್ಲೆ ತಗ. ಅದೇನ್ ದೊಡ್ಡ ಆಗದ 2000 ರೂಪಾಯಿ ಬೇಕಾದ್ರೆ ಮತ್ತೆ ದುಡ್ಯಾಕ್ ಬರ್ತೈತಿ. ಆಕಿನ್ ಹೊಡೆದೇ ಮಾಡ್ತಿ, ಸುಮ್ನಿರು.
ಅಯ್ಯೋ ದೇವ್ರೆ, ಇಕ್ಕರ್ಸ್ಲಾ ನಾಕ ಬಾಯಿಗೆ ಬಂದಂಗ ಮಾತಾಡಕತ್ತಾಳ. ನಾನು ಹೊಡಿತೀನಿ ತಡಿಯಕಿನ್. ಹೊಡಿದು ಗಿಡಿದು ಮಾಡಿದ್ರ ತಿರುಗಿ ನನಗೂ ಹೊಡ್ಯಾಕ್ ಬರ್ತತಿ. ಆ ಆ, ಆ. ಇಕ್ಕರ್ಸ, ಒಂದೊಂದು ಇಕ್ಕರ್ಸ.
ಯವ್ವ, ಹೋಲ್ ಬಿಡ್ವಿ.
ನೋಡಿ ಎಷ್ಟು ಮಾತಾಡ್ತಾಳಕಿ, ಎಷ್ಟು ಮಾತಾಡ್ತಾಳಕಿ. ಅತ್ತಿಯರ, ಕೂದ್ಲಾ ಬಿಡ್ರಿ. ಏನ ಮೊದಲ ಕಾಲ್ ತೆಗಿರಿ. ಅತ್ತಿಯರ, ನೀವೇನ್ ಮನುಷ್ಯ ಇದೀರ, ರಾಕ್ಷಸ ಇದೀರ? ಕೈ ಬಿಡ್ರಿ. ನಿಂದೇನ್ಲೇ ಹಿಡ್ಬಿಟ್ಟೆ? ನಿಂದೇನ? ನಿಂದು ಬಾಳ ಆಗೈತಿ ಯಾಕ? ಆ, ಅತ್ತಿಯರ, ನೀವ್ ಹಿಂಗ್ ಹೊಡಿದು ಬಡಿದು ಚಲೋ ಅಲ್ಲ ಇದು. ಹಿಂಗ್ ನೀವು ಮಾಡಬಾರ್ದ್ರಿ ಅತ್ತಿಯರ. ನನಗ್ ಹೊಳ್ಳಿ ಮಾತಾಡಿದ್ರೆ ಯಾವೇಕಿನೂ ಬಿಡಕ್ಕೆಲ್ಲ ನಾನು. ದೊಡ್ಡ ಆಟ ಆಡ್ತೀರ ನೀವಿಬ್ರು? ಆ ಮೊನ್ನೆ ಈಕಿ ನನ್ನ ಮಗನ್ನ ಹಾಡ್ ಹಗಲೆ ಹೊಲ್ದಾಗ ಹೊಡ್ದಾಳ. ಆ ಊರ್ ಮಂದಿ ಮಾತಾಡಕತ್ರ ಅದನ್ನ. ಅವಾಗ ಹಂಗ್ ಮರ್ಯಾದೆ ತಗದ್ಲ, ಈಗ ರೊಕ್ಕ ಕದ್ದಾಳ ರೊಕ್ಕನ. ಕರೆ ಹೇಳೇ ಹಿಡ್ಬಿಟ್ಟಿ, ರೊಕ್ಕ ಕದ್ದಿ ಏನ್ ಮಾಡಿದಿ?
ಏ ಮುದ್ಕಿ ಮುದೋಡಿ, ಊರ್ ಮುದೋಡಿ, ಮನಿಗ್ ಬಂದ್ ಸೊಸಿ ಮ್ಯಾಗ ಕೈ ಮಾಡ್ತೀಯ? ನಿನ್ನ ಕೈ ಸೇದ್ಲಿ, ನಿನ್ನ ಕೈ ಕರಿನಾಗ್ರ ಕಡಿಲಿ, ಆ ನಿನ್ನ ಹೆಣ ಎತ್ಲಿ. ನನ್ನ ಮ್ಯಾಗ ಕೈ ಮಾಡಿದ್ಯಲ್ಲ ನೀನು. ನಿನ್ನ ನಿನ್ನ ಚಂದಾಗ್ಲಿ ನೀನು. ನಿನ್ನ ನಿನ್ನ ಮಾಡ್ತಾನೆ ತಡಿ. ನಿನ್ನ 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 ಕೂಡ್ ನಿಂದ ಹೇಳ ನೀರು ನಿನಗ ತಿನ್ನಿಸ್ಲಿಲ್ಲ ಅಂದ್ರೆ ನನ್ನ ಹೆಸರಲ್ಲ ನೋಡ್ತೀರ. ನನ್ನ ಮ್ಯಾಗ ಕೈ ಮಾಡ್ತೀಯನ? ಸುಮ್ನೆ ಇರ್ತಾನಂತ ಮಾಡ್ಯಾನ? ಈ ಪ್ರಭಾವತಿ ಅಂದ್ರೆ ಏನಂತ ತೋರಿಸ್ತೇನೆ ನೋಡ್ತೀರಿ ನಿನಗ. ಯಾಕ ಬಾ ನೀ ನನ್ನ ಜೋಡ. ಎದಕ್ಲೆ ಎದಕ ನನ್ನ ಮ್ಯಾಗ ಕೈ ಮಾಡಿದ್ರಲ್ಲ, ತೆಪ್ಪಾತಂತ ಅನ್ಬೇಕು ಇವ್ರು. ನೋಡ್ತೀರಿ ಇವ್ರಿಗೆ ಹೆಂಗ್ ಮಾಡ್ತೇನೆ. ಬಾಯಕ ಬಾ.
ಅವ್ವ, ಅಯ್ಯಯ್ಯೋ ದೇವ್ರೇ, ಇದು ಎಲ್ಲಿಗೆ ಹೋಗಿ ಮುಟ್ಕೊಂತೈತೆ ಯವ್ವ. ಯವ್ವ, ನೀ ಸುಮ್ಮನೆ ಇರೋದಿಲ್ಲವ ಆತಾಗ. ಆಕಿ ನೆನಪು ಹೊಡೆದ್ವಿ.
ಹೋಗ ಜೋಕ್ ಮಾರ್ದೆ, ಊರ್ ಜೋಕ್ ಮಾರ. ಏ ಹೆಂಗ್ಸುರಂಗ ಊರ್ ಹಲ್ಕಟ ಬಾಡೆ. ಹೆದರ್ ಸಾಯ್ತಿಯಲ್ಲ, ಹೆಣ್ಣಿಗೆ ಹೆದರ್ ಸಾಯ್ತಿ ಹೆಂಟಿಕ್ಕಿ. ನಿಮ್ಮಪ್ಪ ನಾನು ಹೊಡೆದ್ನಂದ್ರ ಬಾರ್ಕೊಲ್ಲಿ ಹೆಂಗ್ ಬೀಳ್ತಿದ್ದು ಗೊತ್ತನ? ಆ ನಾನ ಏನು ಮಾಡಿಲ್ಲ, ಇನ್ನಿಕೇನ್ ಮಾಡ್ತಾಳ? ಸುಮ್ಮನೆ ನೀ ತಲೆ ಕೆಡಿಸ್ಕೋಬೇಡ ನೀನು. ಬಾಳ ಅಂದ್ರೆ ರೋಡ್ನ್ಯಾಗ ಕುಂತ್ ಲಾಬ್ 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 ಹೋಗ್ಕೋತಾಳ ಅಟ್ಟೆ, ಹೌದಲ್ಲ? ಹೊಕಲ್ ಸುಮ್ಮನಿರ.
ಅಯ್ಯೋ ನಿನ್ನವನು ಲೇ, ಪೊಲೀಸರು ಕರ್ಕೊಂಡ್ ಬಂದಿದ್ದಾಳ ಬೇವ ಆಕಿ. ಯಾಕೆ ಬೇಕತ್ತಾಗ? ಯವ್ವ, ಎದಕ್ ಬರಾಕತ್ತವ ನನಗ?
ಆ ಪೊಲೀಸ್ರ? ಯವ್ವ, ನಾಂಗಾರ ಊರಿಗೆ ಹೋಗ್ಕಂದೆ. ನನ್ನ ಮಕ್ಳು ಕರ್ಕೊಂಡು ಎದಕ್ ಬೇಕೇವ ನನಗೆ? ಏ ಸುಮ್ನಿರ್, ಆಕಿಗೆ ಏನು ಅಷ್ಟು ಧೈರ್ಯ ಐತಿ? ಪೊಲೀಸರನ್ನ ಕರ್ಕೊಂಡ್ ಬರ್ತಾಳ. ಪೊಲೀಸರಿಗೆ ಏನು ಮಾಡಕ್ ಕೆಲ್ಸ ಇಲ್ಲ? ಅತ್ತಿ ಸೊಸಿ ಜಗಳ ಮಾಡ್ಯಾರ, ಬಿಡ್ಸಕ್ ಬರಾಕ. ಏ ತನಗಿರ್ನಿ, ಏನಾಗುದಿಲ್ಲ. ಹಂಗ ಸುಳ್ಳ ಎದರ್ಸ್ತಾಳ ಆಕಿ. ಪೊಲೀಸರು ಅಂದ್ರೆ ಏನು ಸುಮ್ಮನೆ ಅಂತ ಮಾಡಿ ಏನು ಸ್ಟೇಷನ್ಗೆ ಹೋಗೋದು ಬರೋದು ಅಂದ್ರೆ? ಸುಮ್ನಿರ್ನಿ. ಹೋಗ್ಲಾ? ಎಲ್ಲಿ ಹೋದ್ ಲೋಡು?
ಆ ಹೊಡಿಯಾಕಿ ನೀನು, ಹುಡ್ಕಾವ್ ನಾನನ. ನೀವೊಂದ ತಗ ಸುಮ್ಮನಾರ ಇರಂಗಿಲ್ಲ ತಗ. ಆಕಿ ಹಿಂದಾಗಡೆ ಏನಾರ ಅಲ್ಲಿ ಕೊಟ್ಲು ಬಂದ್ಲು ಯಾರು ಅಂದ್ರೆ ನಾವ್ ಏನ್ ಉತ್ತರ ಕೊಡ್ಬೇಕು ಈಗ ಅವ್ರಿಗೆ? ತಲೆ ಕೇರ್ಸಕತ್ತಾಗ.
ಅದು ಎಷ್ಟು ಹೆದರ್ಸಾಯ್ತಿಯ ಭಾಡೆ? ಏ ಹೋಗ, ಅಲ್ಲೇ ಎಲ್ಲಾರು ಇಲ್ಲೇ ಎಲ್ಲಾರು ಹೊಂಟಿರ್ತಾರ ನೋಡ್ಲಾ ಕೋಳಿ ಕುಂಟ್ಲೆ. ಹೋಗ್ಲಾ ಹಿಂದಾಗಡೆ ನೀ ಅಂದಂಗ ಯಾವ ನರ ಕರ್ಕೊಂಬಂದಿಂದಾಳು.
ನಿಂದೊಂದ್ ತೆಲಿಬೇನ ತಗ.
ಯವ್ವ, ಏನ್ ಸೊಸಿ ಅನ್ಗಡದಾಳ ಬೇವ ಈಕೆ. ಇದೊಂದು ಎಂತಾದ್ ಕುಡಿತೇನವ ಯವ್ವ ಆತಗ. ಮಾತಿಗೆ ಮಾತು ಬಿಡುದಿಲ್ಲ. ಆ ದೊಡ್ಡರು ಸಣ್ಣರು ಅನ್ನೋದೇ ಇಲ್ಲ, ಹೆಂಗಿತ್ತು ಹಂಗ ಮಾತಾಡ್ಬಿಡ್ತಾಳ. ನೋಡ್ತಿಲ್ಲ, ಸಾತ್ ಗುಟ್ಟಕ್ ಕುಂತಿಂದ ಅಂತ. ಆ ನಿನಗ ಹೆಂಗ್ ಮಾತಾಡ್ತಾಳ ನೋಡ್ತಿಲ್ಲ. ಹೌದವಾ ಯವ್ವ, ಬಾರಿ ಜೋರದಾಳ ಬೇವ ಈಕೆ. 2000 ರೂಪಾಯಿ ಹೋತಲ್ ಬೇ. ಆಕೇನು ಒಪ್ಕೊಳಂಗ್ ಕಾಣಂಗಲ್ ತಗೋ. ಅದನ್ನಲ್ಲೇ ಎಷ್ಟು ಬಾಯ್ ಮಾಡ್ಯಾಳ. ಹೋಲ್ ಬಿಟ್ಬಿಡು, ಹೋಲತ್ತಾಗ. ಅಯ್ಯೋ ದೇವ್ರೆ, ಏನವ 2000 ರೂಪಾಯಿ ಹೊಟ್ಯಾಗ ತಿಂದಿದ್ದಲ್ಲ ಉಂಡಿದ್ದಲ್ಲ 2000 ರೂಪಾಯಿ. ಹ್ಞೂ ಆತು, ನೀ ಹೋಗಿ ಪಾಪ. ಏನಾರು ಕೆಲ್ಸ ಇದ್ರೆ ಮಾಡ್ಕೊ, ನಾ ಹುಡುಗರು ಎತ್ತ ಆಡಕತ್ತಾವ ನೋಡ್ತೇನೆ. ಹಬ್ಬ ಸದ್ಯ ನಾ ಕದ್ದಿದ್ದೆ ಅಂತ ಗೊತ್ತಾಗ್ಲಿಲ್ಲ. ಅಲ್ಲ, ನೀವೆಲ್ಲರೂ ಅಂತೀರಲ್ಲ ದೌಡ್ ಗೊತ್ತಾಗ್ಲಿ ದೌಡ್ ಗೊತ್ತಾಗ್ಲಿ ಶಾಂತಕ್ಕ ಅಂತೇಳಿ, ಗೊತ್ತಾಗೋದು ಬೇಡ. ನಾ ಏನು ಕತಿ ಮುಂದುವರ್ಸ್ಲೇ ಏನು ಬೇಡ, ಸ್ವಲ್ಪ ತಡ್ರಿ. ನಾನು ಏನು ಕತಿ ಮಾಡ್ಬೇಕಂತದೇನಿ ನೋಡ್ರಿ, ಇಷ್ಟ ಆಕೈತಿ, ಖುಷಿ ಆಕೈತಿ. ಇಷ್ಟು ಗಡ ಗೊತ್ತಾಗಿ ನನ್ನ ಎಲ್ಲರ ಕಡೆ ಬೂಟ್ಲೆ ಹೊಡಿಸ್ಬಿಡ್ರಿ ನೀವು. ನಾನು ಇಷ್ಟು ಗಡ ಗೊತ್ತಾಗಕ್ಕೆ ಬಿಡಲ್ಲ. ಈಗ ಗೊತ್ತಾಕೈತಿ, ಭಾರಿ ಸರ್ಪ್ರೈಸಿಂಗ್ ಹಂಗೆ ಗೊತ್ತಾಕೈತಿ. ಕತಿನ ಕಾದ್ ನೋಡ್ರಿ, ನಿಮ್ಗೆ ಇಂಟ್ರೆಸ್ಟ್ ಬರ್ತೈತಿ. ಪಟ್ ಪಟ್ ಅಂತ ಈಗ ಗೊತ್ತಾಗ್ಬಿಟ್ರೆ ಅದು ಮುಂದುವರಿಯೋಕ್ಕಾಗಲ್ಲ ಕತಿ. ಅದಕ್ಕೋಸ್ಕರ ಅದನ್ನ ಯಾವ ರೀತಿ ಮುಂದುವರ್ಸ್ಕೊಂಡು ಹೋಗ್ತೀನಿ ನೋಡ್ರಿ. ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ದಯವಿಟ್ಟು ಹೊಸದಾಗಿ ಯಾರು ನೋಡಾದ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಭಾಳ ಕಷ್ಟಪಟ್ಟು ಕತಿ ಮಾಡ್ತಿರ್ತೇನೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ. ಆಮ್ಯಾಗ ಇನ್ನೊಂದು ವಿಚಾರ ಏನಪ್ಪ ಅಂತಂದ್ರೆ, ಕತಿ ಲೇಟ್ ಆಗ್ತೀರಿ ಅಂತೀರಿ. ನಾನು ಪೂರ ಎಲ್ಲ ನಿಮ್ಗೆ ಬಿಚ್ಚಿ ಹೇಳೋಕ್ಕಾಗಂಗಿಲ್ಲ. ನಂದು ಒಂದು ಸಂಸಾರ, ಮನೆ ಒಳಗೆ ಅತ್ತಿ ಮಾವ ನಾದ್ನ್ಯಾರು ನಾವೆಲ್ಲರೂ ಅದೇವಿ. ನಾವು 17 ಮಂದಿ ಅದೇವಿ. ಈ ಅಂದ್ರೆ ಒಂದೇ ಬಿಲ್ಡಿಂಗ್ ಒಳಗೆ ಇಷ್ಟು ಮಂದಿನೂ ಅದೇವಿ. ಏನಕ್ಕೈತಿ ಅಂದ್ರೆ ಸ್ವಲ್ಪ ಕೆಲವೊಂದು ಸಲ ಮನಸ್ತಾಪಗಳು ಬರ್ತಾವೆ.
ಈಗ ಶಾಂತ, ಈಕಿನ ನೋಡು, ಪದ್ಮ ಅಂತೇಳಿ.
ಹೌದಾ? ಹಾಂ ಹಾಂ, ಬರ್ರಿ ಒಳಗೆ ಬರ್ರಿ. ತಡಿವಾ ತಡಿ. ನೀ ಯಾರ ಜೋಡಿ ಇದ್ದೀವ ಇಷ್ಟು ದಿನ? ನಾನು ರೀ, ನಾನು ನಾನು ನಮ್ಮ ಅವ್ವನ ಜೋಡಿ ಇದ್ನಿ ರೀ. ಅಲ್ಲ, ಇನ್ನೊಂದು ಲಗ್ನ ಆಗ್ಬೇಕು ಬೇಡ? ನಿನ್ ಗಂಡ ತೀರ್ಕೊಂಡ ಅನ್ಸುದ್ ಗೊತ್ತಾತು, ಇನ್ನೊಂದು ಲಗ್ನ ಆಗ್ಬೇಕು ಬೇಡವಾ? ಸುಮ್ಮನೆ ಯಾಕೆ ಒಬ್ಬಂಟಿಗೆ ಜೀವನ ಕಳಿತಿ? ಇಲ್ರಿಪ್ಪ, ಒಬ್ಬವನ್ ಮಾಡ್ಕೊಂಡಿದ್ನೆಲ್ಲ, ಕುಡ್ದು ಹೊಡಿದು ನಂಗೆ ಹಿಂಸೆ ಒಂಥರ. ಗಂಡ ಅಂದ್ರೆ ಜಿಗುಪ್ಸಿ ಬಂದ್ಬಿಟ್ಟತ್ ನೋಡ್ರಿ. ಅಲ್ಲ, ಸ್ವಂತ ಮನಿ ಮತ್ತೆ ಯಾರು ಬಂದು ಬಳಗ ಯಾರಿಲ್ಲನ್ವ?
ಅಲ್ಲ ಯವ್ವ ಚಿಗವ್ವ, ನಾ ಹೇಳಿದ್ನಲ್ಲಿ ಅಲ್ಲ.
ತಡ್ಲ, ನಾ ಆಕಿನ್ ಕೇಳಾಕತ್ತೇನಿ. ಅಂದಂಗ ನನ್ನ ಮಗ ನಿನಗೆ ಯಾವಾಗ ಭೇಟಿ ಆದ? ನಿಮ್ಮಿಬ್ರು ಪರಿಚಯ ಹೆಂಗಾತ?
ಯವ್ವ, ಅದಾವ.
ಸುಮ್ಮನಿಲ್ಲ, ನಾ ಮಾತಾಡಕತ್ತೀನಿ. ನಮ್ಮ ಮನೆಯವ್ರು ಇವ್ರು ಇದಾದ್ರಲ್ರಿ, ಅವ್ರಿಗೆ ಇವ್ರಿಗೆ ಗೊತ್ತಂತ ಗೊತ್ತು. ಹಂಗಾಗಿ ಗೆಳೆಯರು ಇವರಿಬ್ರು ಗೆಳೆಯರು. ಇವರು ಭಾಳ ಒಬ್ರಿಗೊಬ್ರು ಜೀವನ ಗೆಳೆಯರಲ್ಲ. ಅವ್ರು ತೀರ್ಕೊಂಡಾಗ ಇವ್ರು ಬಂದಿದ್ರು. ಅವಾಗ ಇವ್ರು ನನಗೆ ತಂಗಿ ತಂಗಿ ಅಂತಿದ್ರು ಯಾವಾಗಿದ್ರು. ಅದಕ್ಕೆ ನನ್ನ ತಂಗಿಗತೆನ ನೋಡ್ಕೊಂತಾರೆ ಯಾವಾಗಿದ್ರು. ತಂಗಿ ಅಂತೇಳಿ ಅನ್ಕೊಂಡಾರ. ಈಗ ನಂಗೆ ಯಾರು ದಿಕ್ಕಿಲ್ಲ ಅಂತ ಗೊತ್ತಾತಲ್ಲ, ಅದಕ್ಕೆ ನನಗೆ ಇಲ್ಲಿ ನಮ್ಮ ಮನೆಗೆ ಬಾ, ಅಲ್ಲಿ ಕೆಲಸ ಐತಿ, ನಮ್ಮ ನಿಂತಿ ಜೋಡಿ ಇರು ಅಂತೇಳಿ. ಓ ಹೌದನ? ಹಂಗಾರೆ ಸರಿ. ನೋಡುವ, ಇದು ಚಲೋ ಮಂತ್ಯಾನ. ನಮ್ಮ ಶಾಂತವ್ಗ ಏನು ತಿಳಿಯಂಗಲ್ಲ. ಆಕಿ ಭಾಳ ಮುಗ್ದದಾಳ. ಆಕಿಗೆ ಕೂಸಾಗೈತಿ ಬಾಣ್ತಿಕೆ. ನನಗೆ ಹೇಳಿರ್ಬೇಕಲ್ಲ ಇವೆಲ್ಲ. ಏನು ಚಂದಾಗಿ ಹೇಳಿದ ಕೆಲಸ ಮಾಡ್ಕೊಂಡು ಹಿಂದೊಂದು ಕೋಣೆ ಐತಿ, ಅಲ್ಲಿ ನಿಮ್ಮಕ್ಕು. ಏನು ಮತ್ತೆ ಮನೆಗೆ ಹೋಗಕ್ಕೆ ಆಗಂಗಿಲ್ಲಲ್ಲ. ಪಗಾರ ಏಟ್ ಕೊಡ್ಬೇಕು ಈಗ ಹೇಳ್ಬಿಡು. ಪಗಾರ 1 ರೂಪಾಯಿನೂ ಬ್ಯಾಡ ತಗೋರಿ. ನಂಗೆ ಇರಾಕ ಒಂದು ಜಾಗ, ತಿನ್ನಾಕ ಕೊಟ್ಟು ಕೂಳು, ನೋಡ್ಕೊಳಕ್ ನನ್ನರಂತ ಒಬ್ರ ಆದ್ರೆ ಸಾಕು ನಂಗಾಗೈತಿ. ಹಂಗಂದ್ರೆ ಹೆಂಗವ? ದುಡಿತಿ ಅಂದ್ಮ್ಯಾಗ ಒಟ್ಟು ಪಗಾರ ತಗೊಳ್ಬೇಕಾಕತಿ. ನಿನಗ ತಿಂಗಳ ಎಷ್ಟು ಮತ್ತೆ ಇಲ್ಲೇ ಊಟ ಇಲ್ಲೇ ಇರೋದು ಅಂತಂದ ಆದ್ಮೇಲೆ ನಿಂಗೆ ತಿಂಗಳ ಒಂದು 100 ರೂಪಾಯಿ ಕೊಡ್ತತ್ ನೋಡು. ಹಾಂ, ಆಗ್ಲಿ ರೀ. 100 ರೂಪಾಯಿ, 50 ರೂಪಾಯಿ ಕೊಡ್ರಿ, ನಡಿತೈತಿ, ಅದಕ್ಕೇನಿಲ್ಲ. ಬೇಡ, ತಿಂಗಳ ಒಂದು 100 ರೂಪಾಯಿ ಕೊಡ್ಲಾ?
ಹ್ಮ್, ಆಯ್ತು ಬೇ.
ಹ್ಞೂ, ಬಾ ಬಾ. ಫಸ್ಟ್ ಏನಾರ ತಿನ್ನ. ತಿಂದು ಒಂಚೂರು ಕುಂತು ಸುಧಾರಿಸ್ಕೊ. ಸುಧಾರಿಸ್ಕೊಂಡು ಆಮ್ಯಾಗ ಹಿತ್ತಲಾಗ ಹೊಸ ಬಾಂಡೆ ಅದಾವು, ತಿಕ್ ಬಿಡುವ. ಆತ್ರಿ ಅವರ, ಹಂಗೆ ಮಾಡ್ತೀನಿ. ಹ್ಞೂ, ಒಳಗೆ ಬಾ. ಆಮೇಲೆ ಒಂಚೂರು ಮಾತಾಡ್ಬೇಕು ನಿನ್ ಜೋಡ, ಬಂದು ಕುಂದ್ರವ. ಅವರ, ನಿಮಗೆ ನನ್ನ ಮ್ಯಾಗ ಏನಾರ ಅನುಮಾನ ಇತ್ತಂದ್ರೆ ಇಟ್ಕೊಳಕ ಹೋಗ್ಬೇಡ್ರಿ. ನಾ ಏನು ಅನ್ಯಾಯ ಮಾಡೋದಿಲ್ರಿ. ನನಗೆ ನನ್ನರ ಅನ್ನೋರು ಬೇಕಾಗ್ಯಾರ ಅಷ್ಟೇ, ಮತ್ತೇನಿಲ್ಲ. ಏನು ನನ್ನಿಂದ ನಿಮ್ಗೆ ಯಾವ ದೋಖಾನೂ ಆಗೋದಿಲ್ಲ ತಗೋರಿ. ಹ್ಞೂ, ಆತು ತಗೋರ್ವ.